ಹಲೋ ಫ್ರೆಂಡ್ಸ್, ಸಣ್ಣ ಆಗಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಏನು ಮಾಡಿದ್ರು ಸಣ್ಣನೇ ಆಗ್ತಿಲ್ವಾ? ಹಾಗಿದ್ರೆ ಈ ತರಕಾರಿಯನ್ನು ತಿಂದು ವಾರದಲ್ಲಿ 2 kg ನೀವು ಸಣ್ಣ ಆಗ್ಬೋದು. ಹೌದು, ಯಾವ ತರಕಾರಿ ಅಂತ ಯೋಚನೆ ಮಾಡ್ತಾ ಇದ್ರೆ ತಿಳಿಸ್ತೀನಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ. ಸೌತೆಕಾಯಿ ಎಲ್ಲರೂ ತಿಂತಿರ್ತೀವಿ, ಎಲ್ರಿಗೂ ಇಷ್ಟ. ಸೌತೆಕಾಯಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಗೊತ್ತು, ಆದರೆ ಇದು ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ಪ್ರತಿನಿತ್ಯ ವಾರದಲ್ಲಿ 2 kg ಆದರೂ ನೀವು ಕಡಿಮೆ ಆಗ್ಬೋದು. ಹೌದು, ಸೌತೆಕಾಯಿಯಲ್ಲಿ ಅಗತ್ಯವಾದ ವಿಟಮಿನ್ಸ್ಗಳು ನಮಗೆ ಹೇರಳವಾಗಿ ಸಿಗುತ್ತೆ. ಅದರಲ್ಲೂ ವಿಟಮಿನ್ ಸಿ, ವಿಟಮಿನ್ ಕೆ ಅಪಾರವಾಗಿ ಸಿಗುತ್ತೆ. ಜೊತೆಗೆ ಕೆಲವೊಂದು ಖನಿಜಾಂಶಗಳು ಕೂಡ ಸಿಗುತ್ತೆ. ಅಂದರೆ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಜಿಂಕ್, ಆ್ಯಂಟಿ ಆಕ್ಸಿಡೆಂಟ್ಗಳು, ಫಾಸ್ಫರಸ್ಸು ಇವು ತುಂಬ ಹೆಚ್ಚಾಗಿದೆ. ಇವೆಲ್ಲ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ವೃದ್ಧಿ ಮಾಡುತ್ತೆ. ಎದೆ ಉರಿ, ಹೊಟ್ಟೆ ಉಬ್ಬರ, ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ. ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಿ ಅದರಿಂದ ಏನೆಲ್ಲ ಪೋಷಕಾಂಶಗಳು ಇರುತ್ತೆ ಅದನ್ನು ನಮ್ಮ ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಸೌತೆಕಾಯಿ ನಮಗೆ ತುಂಬ ಸಹಾಯ ಮಾಡುತ್ತೆ. ಅದಕ್ಕೆ ಜಗತ್ತಿನಲ್ಲಿ ದೇಹದ ತೂಕವನ್ನು ಕಡಿಮೆ ಮಾಡುವಂತಹ ಒಂದು ಅದ್ಭುತವಾದ ತರಕಾರಿ ಯಾವುದಾದ್ರೂ ಇದೆ ಅಂದರೆ ಅದು ಸೌತೆಕಾಯಿ ಮಾತ್ರ ಸ್ನೇಹಿತರೆ. ಜೊತೆಗೆ ಇದರಲ್ಲಿ ಕಡಿಮೆ ಕ್ಯಾಲೋರಿ ಮತ್ತು ಕರಗುವ ನಾರಿನ ಅಂಶ ಅಧಿಕವಾಗಿ ಇರೋದ್ರಿಂದ ಸಣ್ಣ ಆಗೋರಿಗೆ ತುಂಬಾ ಒಳ್ಳೆಯದು. ಹೊಟ್ಟೆ ಭಾಗದ ಬೊಜ್ಜಿರ್ಬೋದು, ಇಡೀ ದೇಹದ ಬೊಜ್ಜಿರ್ಬೋದು, ಅದನ್ನೆಲ್ಲ ಇದು ಕರಗಿಸುತ್ತೆ. ದೇಹದ ವಿಷಕಾರಿ ಅಂಶವನ್ನು ಹೊರಗಡೆ ಹಾಕತ್ತೆ ಮತ್ತು ನಮ್ಮ ಲಿವರನ್ನು ಸ್ವಚ್ಛ ಮಾಡುತ್ತೆ. ನಮ್ಮ ಹೊಟ್ಟೆ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತೆ. ನಮ್ಮ ಸ್ಕಿನ್ನಿಗೂ ಕೂಡ ಒಳ್ಳೆಯದು, ನಮ್ಮ ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬಾ ಪ್ರಯೋಜನಕಾರಿ ಸೌತೆಕಾಯಿ. ಸೌತೆಕಾಯಿಯನ್ನು ಪ್ರತಿನಿತ್ಯ ನೀವು ಸೇವನೆ ಮಾಡೋದ್ರಿಂದ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಸೌತೆಕಾಯಿಯನ್ನು ಸಲಾಡ್ ಮಾಡ್ಕೊಂಡು ಆ ರೀತಿ ಕೂಡ ಸೇವನೆ ಮಾಡ್ಬೋದು, ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡ್ಬೋದು, ಹಾಗೆ ಕೂಡ ಸೇವನೆ ಮಾಡ್ಬೋದು. ಸೌತೆಕಾಯಿಯಲ್ಲಿ ಇರುವ ಅಧಿಕ ನೀರಿನ ಅಂಶ ನಮ್ಮ ಆರೋಗ್ಯಕ್ಕೆ, ಒಟ್ಟಾರೆ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಸೌತೆಕಾಯಿಯನ್ನು ತಿನ್ನೋದ್ರ ಜೊತೆಗೆ ನೀವು ಸ್ವಲ್ಪ ಡಯಟನ್ನು ಮೇಂಟೈನ್ ಮಾಡಿ, ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡಿ, ಆಯಿಲಿ ಫುಡ್ಡನ್ನು ಅವಾಯ್ಡ್ ಮಾಡಿ, ಸ್ವಲ್ಪ ಎಕ್ಸಸೈಸ್, ವಾಕಿಂಗ್ ಏನನ್ನಾದರೂ ಒಂದು ರೆಗ್ಯುಲರಾಗಿ ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಿ, ಪಾಸಿಟಿವ್ ಆಗಿರಿ. ಅವಾಗ ಖಂಡಿತ ದೇಹದ ತೂಕ ಕಡಿಮೆ ಆಗುತ್ತೆ. ಸೌತೆಕಾಯಿಯಲ್ಲಿ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ತುಂಬ ರುಚಿಯಾಗೂ ಇರುತ್ತೆ, ತಿನ್ನೋದಕ್ಕೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಜೊತೆಗೆ ಅಷ್ಟೇ ಒಂದು ಒಳ್ಳೆ ಆರೋಗ್ಯಕಾರಿ ಪ್ರಯೋಜನಗಳನ್ನು ಕೂಡ ನಾವು ಇದರಿಂದ ಪಡ್ಕೊಳ್ಬಹುದು. ಸಣ್ಣ ಆಗಬೇಕು ಅಂತ ಇದ್ದರೆ ನಿಮ್ಮ ಡಯಟಲ್ಲಿ ನೀವು ಸೌತೆಕಾಯಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ಊಟ ಮಾಡ್ತಿರ್ತೀರಾ, ಸ್ವಲ್ಪ ಊಟ ತೊಗೊಳ್ಳಿ, ಸ್ವಲ್ಪ ತರಕಾರಿ ತೊಗೊಳ್ಳಿ, ಸ್ವಲ್ಪ ಈ ಸೌತೆಕಾಯಿಯನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಮಧ್ಯಾಹ್ನ ಊಟದ ಜೊತೆ ಕೂಡ ಸ್ವಲ್ಪ ಸೌತೆಕಾಯಿಯನ್ನು ನೀವು ಜಾಸ್ತಿ ತೊಗೊಳ್ಬೋದು. ರಾತ್ರಿ ಕೂಡ ಅಷ್ಟೇ ನೀವು ಸೌತೆಕಾಯಿಯನ್ನು ಸೇವನೆ ಮಾಡಿ ಮಲಗಬಹುದು. ಇದ್ರ ಜೊತೆಗೆ ಇನ್ನಷ್ಟು ಬೇರೆ ತರಕಾರಿಗಳನ್ನು ಕೂಡ ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಬಹುದು. ಈ ರೀತಿ ನೀವು ನಿಮ್ಮ ಒಂದು ಡಯಟನ್ನು ಚೇಂಜ್ ಮಾಡಿಕೊಂಡ್ರೆ ಖಂಡಿತ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದು ಒಟ್ಟಾರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಸ್ಕಿನ್ನಿಗೆ, ಹೇರಿಗೆ, ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಮ್ಮ ಆರೋಗ್ಯಕ್ಕೆ ಎಲ್ಲದಕ್ಕೂ ಪ್ರಯೋಜನಕಾರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you.